ನಾನು ನೋಡಿ ನಿಮ್ಮನ್ನ ಇವತ್ತು ನೇತ್ರಾವತಿ ಪೀಕ್ನ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಪೀಕ್ನ ಚೆಕ್ಕಿಂಗ್ ಪಾಯಿಂಟ್. ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊಂಡು ನೇತ್ರಾವತಿ ಪೀಕ್ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇಲ್ಲಿ ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗಿದ್ದು ನೇತ್ರಾವತಿ ಪೀಕ್ ಇಷ್ಟೊಂದು ಚೆನ್ನಾಗಿದೆ ಅಂತ. ಟ್ರೆಕ್ಕಿಂಗ್ ಶುರು ಮಾಡಿದಾಗಲೇ ಗೊತ್ತಾಯಿತು, ಮಂಜೆಲ್ಲ ಇಷ್ಟೊಂದು ಆವರಿಸ್ಕೊಂಡು ನಮ್ಮನ್ನು ಸ್ವಾಗತ ಮಾಡೋಕೆ ಕಾಯ್ತಾ ಇತ್ತು. ನೇತ್ರಾವತಿ ಟ್ರೆಕ್ಕಿಂಗ್ ವೀಕ್ಷಣೆ ಮಾಡಲು ಹಲವಾರು ಜನ ಗುಬಿಗೂಡುತ್ತಾ ಬಂದಿದ್ದರು. ಅದರಲ್ಲಿ ನಾವು ಕೂಡ ಒಬ್ಬರೇ ಮಾತಾಡ್ತಾ ಮೆಲ್ಲಕ್ಕೆ ನಿಧಾನ ಹೋಗ್ತಾ ಇದ್ದೆ. ಅದರಲ್ಲೇ ಬಂತು ನೋಡಿ ಫಸ್ಟ್ ಒಂದು ವಾಟರ್ಫಾಲ್. ಆ ವಾಟರ್ಫಾಲ್ ವೀಕ್ಷಣೆ ಮಾಡಲು ಹಲವಾರು ಜನರು ಮುಗಿಬಿದ್ದರು. ಕೆಲವೊಬ್ಬರು ಫೋಟೋ ಹಾಗೆ ತೆಗೆದುಕೊಳ್ತಿದ್ದರು. ಹಾಗೆ ನಡೆಯುತ್ತಿದ್ದಾಗ ಗೊತ್ತಾಯ್ತು ನೋಡ್ರಿ ಎಷ್ಟು ಜನ ಇದ್ದಾರೆ ಅಂತ ನೇತ್ರಾವತಿ ಟ್ರೆಕ್ಕಿಂಗ್ ವೀಕ್ಷಣೆ ಮಾಡಲು. ನೇತ್ರಾವತಿ ಟ್ರೆಕ್ಕಿಂಗ್ ವೀಕ್ಷಣೆ ಮಾಡಬೇಕಂದ್ರೆ ಪ್ರತಿದಿನ ಮುನ್ನೂರು ಜನರಿಗೆ ಅವಕಾಶವಿರುತ್ತದೆ. ಅದು ಕೂಡ ಒಂದು ದಿನ ಮೊದಲೇ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿರಬೇಕು ಅರಣ್ಯ ಇಲಾಖೆ ವೆಬ್ಸೈಟ್ನಲ್ಲಿ. ಆಗಿದ್ದಾಗ ಮಾತ್ರ ನಿಮ್ಗೆ ಎಂಟ್ರಿ ಇರ್ತದೆ, ಇಲ್ಲಿಕ್ಕೆಂದ್ರೆ ಇಲ್ಲ. ಫುಲ್ ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಇರ್ತದೆ. ಪ್ರೈವೇಟ್ ವೆಹಿಕಲ್ಗಳಿಗೆಲ್ಲ ಅಲೋ ಇರುವುದಿಲ್ಲ. ಕಳಸದಿಂದ ನಿಮ್ಗೆ ಜೀಪ್ನ ಕರ್ಕೊಂಡು ಹೋಗ್ತಾರೆ. ಆ ಜೀಪ್ನ ಬಾಡಿಗೆ ಎರಡು ಸಾವಿರ ರೂಪಾಯಿ. ಒಬ್ರಿಗೆ ಹೋದರೆ ಹೆವಿ ಆಗುತ್ತೆ ಅಂದರೆ ಮಿನಿಮಮ್ ಹತ್ತು ದಿನ ಆದರೂ ಇರಲೇಬೇಕು. ಆಗಿದ್ದಾಗ ಮಾತ್ರ ನಿಮಗೆ ಹಣದ ಭಾರ ಆಗುವುದಿಲ್ಲ. ಮತ್ತು ಗಾರ್ಡ್ ಮಾತ್ರ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಲೇಬೇಕು. ಆ ಪ್ರತಿ ಗಾಡಿಗೆ ಸಾವಿರ ರೂಪಾಯಿ ಕೊಡಲೇಬೇಕು. ನೀವು ಶೇರಿಂಗ್ನಲ್ಲಿ ಕೂಡ ಆದರೂ ಹೋಗ್ಬೋದು, ಒಬ್ಬರೇ ಆದರೆ ಹೆವಿ ಆಗುತ್ತಂದ್ರೆ.
ಹೋಗುವಾಗ ಜನ ಇಲ್ಲ ಅಂದ್ರೆ.
ಇವರೇ ನೋಡಿ ನಮ್ಮ ಗಾರ್ಡ್ ಎಲೆ ಅಡಿಕೆ ತಿಂತಾ ಬರ್ತಾ ಇದ್ದಾರೆ. ನಮ್ಮನ್ನು ಮುಂದೆ ಮುಂದೆ ಬಿಟ್ಟು ತಾವು ಹಿಂದೆ ಹಿಂದೆ ಬರ್ತಾ ಇದ್ದಾರೆ. ನೇತ್ರಾವತಿ ಪೀಕ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತಂದರೆ ಒಂಥರ ಹೇಳೋಕೆ ಆಗೋದಿಲ್ಲ, ಒಂಥರ ಮನಸ್ಸಿಗೆ ತುಂಬ ನೆಮ್ಮದಿಯಾಗಿತ್ತು. ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ ನಾವು ಕಾಲು ಜಾರುತ್ತಾ ನಿಧಾನವಾಗಿ ಹೊರಟಿದ್ದೆವು. ಮುಂದೆ ಅಚ್ಚರಿ ವಿಷಯವೊಂದು ಕಾದಿತ್ತು. ಅದೇನಂದ್ರೆ ಸ್ಟಾರ್ಟ್ ಆಯಿತು ನೋಡ್ರಿ ಮಳೆ. ಇದೇ ಮಳೆಯಲ್ಲಿ ನೆನೆಸ್ಕೊಂಡ ನಿಧಾನವಾಗಿ ಹೊರಟೆವು. ನೋಡೋಣ ಬನ್ನಿ ನೇತ್ರಾವತಿ ಪೀಕ್ ಹೇಗಿರುತ್ತೆ ಅಂತ. ನಾನು ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ನೋಡಿದ್ದೇ ನೋಡಿದ್ದು, ಅದು ಹೇಗಿರುತ್ತೆ ಅಂತ ಇವಾಗ ನೋಡಕ್ಕೆ ಹೊರಟಿದ್ದೀನಿ ನೋಡಿ. ಇದೇ ನದಿ ನೋಡಿ, ನೇತ್ರಾವತಿ ನದಿ. ನೇತ್ರಾವತಿ ಪೀಕ್ ಹೆಸರು ಬಂದಿದ್ದೇ ಇದೇ ನದಿಯಿಂದ. ಈ ನದಿಯ ನೀರು ಎಷ್ಟು ಸ್ವಚ್ಛವಾಗಿರುತ್ತೆ ಅಂದರೆ ಫಿಲ್ಟರ್ ಹಾಕಿ ನೀರು ಕುಡಿಯೋ ಅವಶ್ಯಕತೆಯೇ ಇರುವುದಿಲ್ಲ. ನದಿಯ ನೀರನ್ನು ದಾಟಿಕೊಂಡು ನಿಧಾನವಾಗಿ ಸಾಗುತ್ತಾ ಹೊರಟೆವು. ಹೆಂಗೆ ನೇತ್ರಾವತಿ ಪೀಕ್ ಏರಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಆಗಾಗ ಮಳೆ ಬೇರೆ ಬರ್ತಾ ಇತ್ತು. ಇದೇ ಮಳೆಯಲ್ಲಿ ನೆನ್ಸ್ಕೊಂಡು ನೆನ್ಸ್ಕೊಂಡು ಹೋಗ್ತಾ ಇದ್ದಾಗ ಈ ನೇತ್ರಾವತಿ ಟ್ರೆಕ್ಕಿಂಗ್ನ ದಾರಿಯಲ್ಲಿ ಲೀಚ್ಗಳ ಹಾವಳಿ ಜಾಸ್ತಿ. ಪ್ರತಿ ಹಂತದಲ್ಲೂ ಎಚ್ಚರಿಕೆಯಿಂದ ನಡೆಯಬೇಕಾಗುತ್ತದೆ. ಮಳೆ ಬರಕ್ಕೆ ಸ್ಟಾರ್ಟ್ ಆದಾಗ ನೋಡಿ ನಮ್ಮ ಗೈಡ್ ಛತ್ರಿ ಹಿಡ್ಕೊಂಡು ಮೇಲೆ ನಿಧಾನವಾಗಿ ಹೊರಟಿದ್ದಾರೆ.
ನೋಡಿ, ಈ ಮಂಜಿನಲ್ಲಿ ವ್ಯೂ ಯಾವ ತರ ಕಾಣ್ತಾ ಇದೆ ಹಿಂದೆ ಅಂತ. ಸ್ವಲ್ಪನಾದ್ರೂ ಬೇರೆ ಕಡೆ ಒಂದು ಹತ್ತು ಹದಿನೈದು ಮೀಟರ್ ದೂರದ ಜನರು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ವ್ಯೂ ಮಾತ್ರ ಗುರು ಸೈಕ್ ಆಗಿದೆ. ನನ್ನ ಲೈಫಲ್ಲಿ ಈ ತರ ವ್ಯೂ ಯಾವತ್ತೂ ನಾನು ನೋಡೇ ಇರಲಿಲ್ಲ. ನೇತ್ರಾವತಿ ಟ್ರೆಕ್ಕಿಂಗ್ನ ವ್ಯೂ ಸ್ವಲ್ಪ ನೀವು ಸ್ವಲ್ಪ ನೋಡ್ಕೊಂಬನ್ನಿ, ಸೈಕ್ ಆಗಿದೆ. ಈ ತರ ವ್ಯೂ ಜೀವನದಲ್ಲಿ ನೀವು ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡ್ರಿ, ಇದೇ ನೇತ್ರಾವತಿ ಟ್ರೆಕ್ಕಿಂಗ್ನ ಪೀಕ್ ಪಾಯಿಂಟ್. ಈ ಪೀಕ್ ಪಾಯಿಂಟ್ನಿಂದ ವ್ಯೂ ನೋಡ್ತಾ ಇದ್ರೆ ಅದರ ಮಜಾನೇ ಬೇರೆ. ಈ ನೇತ್ರಾವತಿ ಟ್ರೆಕ್ಕಿಂಗ್ನ ಪೀಕ್ ಪಾಯಿಂಟ್ ನೋಡೋದಕ್ಕೆ ಚಿಕ್ಕಮಗಳೂರಿಂದ ಎರಡೂವರೆ ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ನಾನು ಬಂದಿದ್ದೆ ಗುರು. ಎರಡೂವರೆ ಸಾವಿರ ರೂಪಾಯಿ is worth it. ನಿಜ ಹೇಳ್ತೀನಿ ನಾನು, ನೀವೇನಾದ್ರೂ ಈ ಟ್ರೆಕ್ಕಿಂಗ್ ಮಾಡಿದ್ರೆ ಕಳೆದೋಗ್ತೀರ ಗುರು, ಎಷ್ಟು ಚೆನ್ನಾಗಿದೆ ಅಂತ. ನೇತ್ರಾವತಿ ಟ್ರೆಕ್ಕಿಂಗ್ ಯಾರು ಬೇಕಾದ್ರೂ ಕೂಡ ಮಾಡ್ಬೋದು. ಚಿಕ್ಕ ವಯಸ್ಸಿಂದವ್ರದ್ದು ಅರವತ್ತು ವರ್ಷದ ಅಜ್ಜಂದರು ಕೂಡ ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ. ನೇತ್ರಾವತಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದು ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಹಾಗೂ ಮಧ್ಯಾಹ್ನ ಒಂದು ಕಾಲು ಎರಡು ಗಂಟೆ ಅಂತಗಳು ನೇತ್ರಾವತಿ ಟ್ರೆಕ್ಕಿಂಗ್ನ ಮುಗಿಸಿ ನೇತ್ರಾವತಿ ಪೀಕ್ನ ಸುತ್ತಮುತ್ತಲಿರುವ ವಾತಾವರಣ ಹೇಗಿದೆ ನೋಡಿ, ಸ್ವಲ್ಪ ಮೈ ಜುಮ್ಮನಿಸುತ್ತೆ ಈ ವಾತಾವರಣ ನೋಡಿದ್ರೆ. ಈ ಸುತ್ತಮುತ್ತಲಿರುವ ವಾತಾವರಣ ನೋಡ್ರಿ ಗುರುಗಳೇ, ಹೇಗಿದೆ ಅಂತ ವಾತಾವರಣ ನೋಡ್ರಿ, ಇಲ್ಲೇ ಕಳೆದೋಗಿರ್ಬೇಕು ಆ ಥರ ಇದೆ. ಈ ಮಂಜು, ಆ ಹಚ್ಚ ಹಸಿರಿನ ವಾತಾವರಣ, ಆ ಪ್ರವಾಸಿಗರು ಎಷ್ಟೋ ಜನ ತುಂಬ ದಿವಸಗಳಿಂದ ಕಾಯ್ತಾ ಇರ್ತಾರೆ ಈ ಥರ ವಾತಾವರಣ ನೋಡ್ಬೇಕಂದ್ರೆ. ನೇತ್ರಾವತಿ ಟ್ರೆಕ್ಕಿಂಗ್ ಮಾಡ್ಬೇಕಂತ ನಾನು ಕಳೆದ ಒಂದು ವರ್ಷದಿಂದ ಕಾಯ್ತಾ ಇದ್ದೆ. ಆ ಸಮಯ ಈಗ ಕೂಡಿ ಬಂದೈತೆ ನೋಡ್ರಿ, ಹೇಗಿದೆ ವಾತಾವರಣ ಅಂತ. ನಾನು ಅಲ್ಲಿಂದ ಬಂದಿದ್ದೆ ನೇತ್ರಾವತಿ ಪೀಕ್ ಏರಕ್ಕೆ. ನೇತ್ರಾವತಿ ಪೀಕ್ ಏರ್ಬೇಕಂದ್ರೆ ಸುಮಾರು ಆರು ಗಂಟೆ ಆರು.